ಗೌರಿ ಹಬ್ಬ ಅಥವಾ ಗೌರಿ ತದಿಗೆ, ಗೌರಿ ತಾಡಿಗೆಯು ದಕ್ಷಿಣ ಭಾರತದ, ವಿಶೇಷವಾಗಿ ಕರ್ನಾಟಕ ಮತ್ತು ಆಂಧ್ರಪ್ರದೇಶದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಈ ಹಬ್ಬವನ್ನು ಗೌರಿ ದೇವಿಯ ಆರಾಧನೆಗಾಗಿ ಆಚರಿಸಲಾಗುತ್ತದೆ. ಈ ಹಬ್ಬದ ಮಹತ್ವ, ಆಚರಣೆಗಳು ಮತ್ತು ಸಂಪ್ರದಾಯಗಳ ವಿವರ ಇಲ್ಲಿದೆ. ಗೌರಿ ಹಬ್ಬದ ಮಹತ್ವ. ಗೌರಿ ಹಬ್ಬವನ್ನು ವಿನಾಯಕ ಚತುರ್ಥಿ, ಗಣೇಶ ಚತುರ್ಥಿ ಹಬ್ಬದ ಹಿಂದಿನ ದಿನ ಆಚರಿಸಲಾಗುತ್ತದೆ. ಗೌರಿಯು ಶಿವನ ಪತ್ನಿ ಪಾರ್ವತಿ ದೇವಿಯ ಒಂದು ರೂಪ. ಈ ಹಬ್ಬವನ್ನು ಮಹಿಳೆಯರು ವಿಶೇಷವಾಗಿ ಆಚರಿಸುತ್ತಾರೆ. ಇದರ ಮುಖ್ಯ ಉದ್ದೇಶವೆಂದರೆ ಗೌರಿ ದೇವಿಯು ತಮ್ಮ ಪತಿ ಮತ್ತು ಕುಟುಂಬದ ಯೋಗಕ್ಷೇಮಕ್ಕಾಗಿ ಆಶೀರ್ವಾದ ನೀಡುತ್ತಾಳೆ ಎಂಬ ನಂಬಿಕೆ. ಇದೇ ದಿನ ಗೌರಿ ದೇವಿಯು ಭೂಮಿಗೆ ಬಂದು ಮರುದಿನ ತನ್ನ ಮಗನಾದ ಗಣೇಶನನ್ನು ತನ್ನೊಂದಿಗೆ ಕರೆದುಕೊಂಡು ಹೋಗುತ್ತಾಳೆ ಎಂದು ನಂಬಲಾಗಿದೆ. ಹೀಗಾಗಿ ಇದು ತಾಯಿ ಮತ್ತು ಮಗನ ಪುನರ್ಮಿಲನದ ಸಂಕೇತವಾಗಿದೆ. ಪೂಜಾ ವಿಧಿ ಮತ್ತು ಆಚರಣೆಗಳು. ಗೌರಿ ಹಬ್ಬದ ಪೂಜೆಯು ಸಂಪ್ರದಾಯಬದ್ಧವಾಗಿ ಮತ್ತು ಶುದ್ಧ ಮನಸ್ಸಿನಿಂದ ನಡೆಯುತ್ತದೆ. ಈ ದಿನದಂದು ಅನುಸರಿಸಬೇಕಾದ ಪ್ರಮುಖ ಆಚರಣೆಗಳು ಹೀಗಿವೆ. 1. ಮೂರ್ತಿ ಸ್ಥಾಪನೆ. ಹಬ್ಬದ ದಿನದಂದು ಗೌರಿದೇವಿಯ ಮಣ್ಣಿನ ಮೂರ್ತಿಯನ್ನು ಮನೆಗೆ ತಂದು ಅದನ್ನು ಅಲಂಕೃತ ಮಂಟಪ ಅಥವಾ ಸ್ಥಳದಲ್ಲಿ ಪ್ರತಿಷ್ಠಾಪಿಸಲಾಗುತ್ತದೆ. ಕೆಲವು ಕಡೆ ಗೌರಿಯನ್ನು ತೆಂಗಿನಕಾಯಿಯಲ್ಲಿ ಪ್ರತಿಷ್ಠಾಪಿಸುವುದೂ ಇದೆ. ಈ ಮೂರ್ತಿಯನ್ನು ಗೌರಮ್ಮ ಎಂದು ಕರೆಯುತ್ತಾರೆ. 2. ಅರಿಶಿನ ಮತ್ತು ಕುಂಕುಮದ ಪೂಜೆ. ಗೌರಿದೇವಿಯು ಸೌಭಾಗ್ಯದ ಸಂಕೇತ. ಹಾಗಾಗಿ ಪೂಜೆಯಲ್ಲಿ ಅರಿಶಿನ, ಕುಂಕುಮ ಮತ್ತು ಬಳೆಗಳನ್ನು ಗೌರವಯುತವಾಗಿ ಅರ್ಪಿಸಲಾಗುತ್ತದೆ. ಮಹಿಳೆಯರು ಅರಿಶಿನ ಕುಂಕುಮವನ್ನು ಒಬ್ಬರಿಗೊಬ್ಬರು ಹಂಚಿಕೊಳ್ಳುವ ಸಂಪ್ರದಾಯವಿದೆ. 3. ಬಾಗಿನ. ಈ ಹಬ್ಬದ ಅತ್ಯಂತ ಪ್ರಮುಖ ಸಂಪ್ರದಾಯಗಳಲ್ಲಿ ಬಾಗಿನ ನೀಡುವುದು ಒಂದು. ಬಾಗಿನ ಎಂದರೆ ಗೌರಿ ಪೂಜೆಯ ನಂತರ ಮಹಿಳೆಯರು ತಮ್ಮ ಕುಟುಂಬ ಸದಸ್ಯರಿಗೆ ಅಥವಾ ಸ್ನೇಹಿತರಿಗೆ ಗೌರವಯುತವಾಗಿ ನೀಡುವ ಒಂದು ಕಾಣಿಕೆ. ಈ ಬಾಗಿನದಲ್ಲಿ ಅರಿಶಿನ, ಕುಂಕುಮ, ಬಳೆಗಳು, ತೆಂಗಿನಕಾಯಿ, ಅಕ್ಕಿ, ರಾಗಿ, ಬೆಲ್ಲ, ದೋಸೆ ಸೇರಿದಂತೆ ಹಲವಾರು ಮಂಗಳಕರ ವಸ್ತುಗಳು ಇರುತ್ತವೆ. ಇದು ಸೌಭಾಗ್ಯ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. 4. ತಳಿಗೆ ಊಟ. ಹಬ್ಬದ ದಿನದಂದು ವಿಶಿಷ್ಟ ಭಕ್ಷ್ಯಗಳನ್ನು ತಯಾರಿಸಲಾಗುತ್ತದೆ. ಮುಖ್ಯವಾಗಿ ಹೋಳಿಗೆ, ಕಡುಬು, ಪುಳಿಯೋಗರೆ, ಪಾಯಸ, ಹೂರಣದ ಕಡುಬು, ಗಣೇಶನಿಗೆ ಇಷ್ಟವಾದ ಮೋದಕ ಇಂತಹ ತಿಂಡಿಗಳನ್ನು ತಯಾರಿಸಿ ದೇವಿಗೆ ಅರ್ಪಿಸಲಾಗುತ್ತದೆ. ಗೌರಿ ಹಬ್ಬದ ಸಂಪ್ರದಾಯಗಳು. ಮುತ್ತೈದೆಯರ ಆಶೀರ್ವಾದ. ಗೌರಿ ಹಬ್ಬದಂದು ಮುತ್ತೈದೆಯರು ಅಥವಾ ಮದುವೆಯಾದ ಮಹಿಳೆಯರು ಮನೆಗೆ ಬಂದರೆ ಅವರನ್ನು ಗೌರವದಿಂದ ಸತ್ಕರಿಸುವುದು ವಾಡಿಕೆ. ಅವರಿಗೆ ಅರಿಶಿನ, ಕುಂಕುಮ, ಬಳೆಗಳು ಮತ್ತು ದಕ್ಷಿಣೆಯನ್ನು ನೀಡಿ ಆಶೀರ್ವಾದ ಪಡೆಯಲಾಗುತ್ತದೆ. ಪೂಜೆಯ ನಂತರ ಸಂಪ್ರದಾಯದ ಪ್ರಕಾರ ಗೌರಿ ಮೂರ್ತಿಯನ್ನು ಮರುದಿನ ಗಣೇಶನ ಮೂರ್ತಿಯೊಂದಿಗೆ ವಿಸರ್ಜನೆ ಮಾಡಲಾಗುತ್ತದೆ. ಇದರ ಅರ್ಥ ಗೌರಿಯು ತನ್ನ ಮಗನೊಂದಿಗೆ ಕೈಲಾಸಕ್ಕೆ ಹಿಂದಿರುಗುತ್ತಾಳೆ ಎಂದು ನಂಬಲಾಗಿದೆ. ಗೌರಿ ಹಬ್ಬವು ಕೇವಲ ಪೂಜೆಯಷ್ಟೇ ಅಲ್ಲ, ಇದು ಕುಟುಂಬ ಮತ್ತು ಸಮಾಜದ ನಡುವಿನ ಬಾಂಧವ್ಯವನ್ನು ಹೆಚ್ಚಿಸುವ ಒಂದು ಸುಂದರ ಸಂಪ್ರದಾಯವಾಗಿದೆ. ಇದು ಮಹಿಳೆಯರಿಗೆ ಸೌಭಾಗ್ಯ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂಬ ನಂಬಿಕೆಯು ಈ ಹಬ್ಬದ ಕೇಂದ್ರಬಿಂದುವಾಗಿದೆ.